Netravati ನದಿ ತೀರದಲ್ಲಿ ನೂರಾರು ಶವ ಹೊತ್ತಿಟ್ಟ ಪ್ರಕರಣ ಕೇಸ್ಗೆ ಹೊಸ ದಿಕ್ಕು ನೀಡಿದ ಸೌಜನ್ಯ ಮಾವ VittalGowda ಹೇಳಿಕೆ. ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲೆಬುರುಡೆ ಮೂಳೆಗಳ ಅವಶೇಷ ಇದೆ, ತಲೆಬುರುಡೆ ಮೂಳೆಗಳ ಅವಶೇಷ ಇದೆ ಅಂತ VittalGowda ಹೇಳಿಕೆ ಕೊಟ್ಟಿರೋದು. ಹೇಳಿಕೆಯ ಬೆನ್ನಲ್ಲೇ ಮತ್ತೆ ಸತ್ಯ ಶೋಧನೆಗೆ ಇಳಿದ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ಅಧಿಕಾರಿಗಳ ಜೊತೆಗಿನ ಸಭೆಯಲ್ಲಿ ಮೋಹಂತಿ ನಿರ್ದೇಶನವನ್ನು ನೀಡಿದ್ದಾರೆ. ಭೂಮಿಯ ಮೇಲೆ ಮಣ್ಣಿನ ಅಡಿ ಇರುವಂತಹ ಮೂಳೆಗಳ ಅವಶೇಷಗಳು, ಸಾಕ್ಷ್ಯಗಳು ನಾಶವಾಗುವ ಮುನ್ನ ಕ್ರಮವನ್ನ ಕೈಗೊಳ್ಳಿ ಅಂತ ಮೋಹಂತಿ ಸೂಚನೆ ಕೊಟ್ಟಿರೋದು. ಈ ಬಗ್ಗೆ ಕಾನೂನು ಸವಾಲುಗಳ ಬಗ್ಗೆ ಪರಿಶೀಲಿಸೋಕೆ ಸೂಚನೆಯನ್ನ ನೀಡಲಾಗಿದೆ. ಮಹಜರು ಮಾಡಿ ಎಫ್ಎಸ್ಎಲ್ಗೆ ಕಳಿಸೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಸೊ ಸಾಕ್ಷಿ ಅನ್ನೋದು ನಾಶ ಆಗಬಾರ್ದು ಅಂತ ಈಗ ಈ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಇದೊಂದು ಆರೋಪ ಎಲ್ಲರೂ ಮಾಡ್ತಾ ಇದ್ದಾರೆ. ನಿಧಾನಗತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಕೇವಲ ಬೆಳಗ್ಗೆ ಕರೆದು ಸಂಜೆ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ. ಇಲ್ಲಿ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾ ಇಲ್ಲ, ಏನೇನು ಸಾಕ್ಷಿಗಳ ಸಂಗ್ರಹ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ, ಸಾಕ್ಷಿಗಳ ಸಂಗ್ರಹವನ್ನ ಮಾಡ್ತಾ ಇಲ್ಲ. ಇದರಿಂದ ಸಾಕ್ಷಿ ನಾಶ ಆಗತ್ತೆ, ತಪ್ಪು ಮಾಡಿದವ್ರು ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಈ ತರ ಅವ್ರನ್ನ ವಶಕ್ಕೆ ಪಡ್ಕೊಳ್ದೆ ಹಾಗೆ ಬಿಟ್ರೆ ಸಾಕ್ಷಿಗಳ ನಾಶ ಆಗತ್ತೆ ಅಂತ. ಬಟ್ ಎಸ್ ಐ ಟಿಯ ಈ ತನಿಖೆಯ ದಿಕ್ಕು ಹೇಗೆ ಸಾಗ್ತಾ ಇದೆ, ತನಿಖೆಯ ಆಂಗಲ್ಸ್ಗಳು ಏನಿದೆ, ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುಳಿವು ಮಾತ್ರ ಎಸ್ ಐ ಟಿ ಬಿಟ್ಕೊಡ್ತಾ ಇಲ್ಲ. ಸದ್ಯಕ್ಕೆ ಸಿಗ್ತಿರುವಂಥ ಮಾಹಿತಿ, ಮೊಹಂತಿಯವರು ಭೇಟಿ ಕೊಟ್ಟಿದ್ರು, ಎಸ್ ಐ ಟಿ ತನಿಖಾ ತಂಡದ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ VittalGowda ನೀಡಿದಂಥ ಸ್ಟೇಟ್ಮೆಂಟ್ಗಳು ಈಗ ಚರ್ಚೆಗೆ ಕಾರಣವಾಗಿರುವಂಥದ್ದು. ನೂರಾರು ಶವ ಅಥವಾ ಸಾಕಷ್ಟು ಅಸ್ಥಿಪಂಜರ ಮೂಳೆಗಳು ಇದೆಲ್ಲ ಹೇಳಿರೋದಿದೆಯಲ್ಲ, ಹಾಗಿದ್ರೂ ಅವುಗಳನ್ನು ವಶಕ್ಕೆ ಪಡ್ಕೊಳ್ಬೇಕಾಗತ್ತೆ, ಅವುಗಳನ್ನು ಸಂಗ್ರಹಿಸಬೇಕಾಗತ್ತೆ, ಅದು ಏನು ಎತ್ತ ಎಲ್ಲವನ್ನ ಕೂಡ ತನಿಖೆ ಮಾಡಬೇಕಾಗತ್ತೆ. ಮತ್ತೊಮ್ಮೆ ಸ್ಥಳ ಮಹಾಜರು, ಅವಾಗೆಲ್ಲ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನು ಕರ್ಕೊಂಡು ಸ್ಥಳ ಮಹಾಜರು ಮಾಡಿದ್ದು, ಈಗ VittalGowdaನನ್ನ ಕರ್ಕೊಂಡು ಸ್ಥಳ ಮಹಾಜರು ಮಾಡಬಹುದಾದ ಸಾಧ್ಯತೆ ಇದೆ. ಮತ್ತೊಮ್ಮೆ ಸ್ಥಳ ಮಹಾಜರು ಮಾಡಿ ಎಲ್ಲವನ್ನ ವಶಕ್ಕೆ ಪಡ್ಕೊಂಡು ಎಫ್ ಎಸ್ ಎಲ್ಗೆ ಕಳಿಸಿ ಅನ್ನುವಂಥ ಸೂಚನೆಯನ್ನ ನೀಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಇವತ್ತಿನಿಂದ ಹಾಗಿದ್ರೆ ಎಸ್ ಐ ಟಿಯ ತನಿಖೆಯ ಆಂಗಲ್ ಮತ್ತೆ ಚೇಂಜ್ ಆಗುತ್ತೆ, ಬೇರೆ ಹಂತಕ್ಕೆ ಹೋಗುತ್ತೆ. ಸೊ VittalGowda ಇನ್ನೂ ಏನೇನು ಸ್ಟೇಟ್ಮೆಂಟ್ ಕೊಡ್ತಾರೋ ಗೊತ್ತಿಲ್ಲ. ಅವರಂತೂ ನಾನು ಯಾವಾಗ ಎಸ್ ಐ ಟಿ ಕರೆದ್ರೂ ನಾನು ವಿಚಾರಣೆಗೆ ಹಾಜರಾಗೋದಕ್ಕೆ ತಯಾರಿದ್ದೀನಿ, ಎಲ್ಲಿ ಕರೆದ್ರೂ ಹೋಗೋದಕ್ಕೆ ತಯಾರಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ರು. ಈ ಪ್ರಕರಣದಲ್ಲಿ ಯಾರ್ಯಾರ ಹೆಸರು ಇಲ್ಲಿವರೆಗೂ ಕೇಳಿ ಬರ್ತಾ ಇದೆಯೋ ಅವ್ರು ಎಲ್ಲರ ಸ್ಟೇಟ್ಮೆಂಟು ಇದೇ ಥರ ಇದೆ. ಅದು ತಿಮರೋಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಮಟ್ಟಣ್ಣನವರಾಗಿರ್ಬೋದು, VittalGowda ಆಗಿರ್ಬೋದು. ನೀವೆಲ್ಲಾದರೂ ಕರೀರಿ, ನಾವು ಅಲ್ಲಿಗೆ ವಿಚಾರಣೆಗೆ ಬರ್ತೀವಿ, ನೀವು ಏನಾದರೂ ಕೇಳಿ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿ ಇವತ್ತು ಹೇಗೆ ತನಿಖೆಯನ್ನು ಮಾಡುತ್ತೀ ಅನ್ನೋದು ಪ್ರಶ್ನೆ ಆಗಿದೆ. ನೋಡಿ, ಗ್ರಾಮ ಪಂಚಾಯತ್ನ ದಾಖಲೆ ಫೋರ್ಜರಿ ಬಗ್ಗೆಯೂ ಕೂಡ ವರದಿಯನ್ನ ಕೇಳಿರುವಂಥದ್ದು ಮೋಹಂತಿ. ಫೋರ್ಜರಿ ಪ್ರಕರಣದ ಕುರಿತು ತನಿಖೆಯ ವರದಿ ನೀಡೋದಕ್ಕೆ ಸೂಚನೆ ನೀಡಲಾಗಿದೆ. ತ್ವರಿತವಾಗಿ ಸತ್ಯಾನುಸತ್ಯತೆ ಬಯಲು ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ತಿಮರೋಡಿ ಮಟ್ಟಣ್ಣನವರು ನೀಡಿದ ದೂರಿನ ಬಗ್ಗೆ ತನಿಖೆಗೆ ಸೂಚನೆ ನೀಡಿರೋದು. ಪ್ರಕರಣದ ತನಿಖೆಯ ಮಾಹಿತಿ ಗೌಪ್ಯವಾಗಿ ಇಡೋದಕ್ಕೆ ಅಧಿಕಾರಿಗಳಿಗೆ ತಾಕೀತು ಮಾಡಲಾಗಿದೆ. ನಿನ್ನೆ ಸುದೀರ್ಘ ಸಭೆಯನ್ನು ನಡೆಸಿದ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ತನಕ ನಡೆದಂಥ ಮ್ಯಾರಥಾನ್ ಮೀಟಿಂಗ್.
ಎಲ್ಲೂ ಗೊಂದಲಕ್ಕೆ ಅವಕಾಶ ಮಾಡಿಕೊಡದಂತೆ ತಂಡಕ್ಕೆ ಸೂಚನೆ ನೀಡಲಾಗಿದೆ. ಸಭೆ ಬಳಿಕ ಮಂಗಳೂರಿನಲ್ಲೇ ವಾಸ್ತವ್ಯ ಹೂಡಿದ ಪ್ರಣವ್ ಮೋಹಂತಿ. ನೋಡಿ, ಇದ್ರ ಮಧ್ಯದಲ್ಲಿ ಇನ್ನೊಂದು ಪ್ರಕರಣ ಬಹಳ ಸದ್ದು ಆಗ್ತಾ ಇರೋದು, ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆಗಳೇ ಇಲ್ಲ, ಫೇಕ್ ದಾಖಲೆಗಳಿದೆ, ಅನಾಥ ಶವಗಳನ್ನು ಇವರಿಗೆ ಮನಸ್ಸಿಗೆ ಬಂದ ಹಾಗೇನೆ ಹೂತಿದ್ದಾರೆ ಅನ್ನೋದೊಂದು ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಷ್ಟು ದಾಖಲೆಗಳನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಎಸ್ ಐ ಟಿ ಮಾಡಿದೆ. ಇಲ್ಲಿವರೆಗೂ ಏನೇನು ದಾಖಲೆಗಳನ್ನು ಸಂಗ್ರಹಿಸಿದೆ, ಏನೇನು ಮಾಹಿತಿ ಸಿಕ್ಕಿದೆ, ಆ ಸುಳಿವನ್ನು ಹೊರಗಡೆ ಬಿಟ್ಕೊಡ್ತಾ ಇಲ್ಲ. ಮೊಹಂತಿಯವರು ಕೂಡ ಅದೇ ಸೂಚನೆ ನೀಡಿದಾರಂತೆ. ಯಾವುದೇ ಕಾರಣಕ್ಕೂ ಯಾವೆಲ್ಲ ದಾಖಲೆಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು ಅಥವಾ ಈ ತನಿಖೆ ಬಗ್ಗೆ ಆಗಿರ್ಬೋದು ಮಾಹಿತಿಯನ್ನು ಹೊರಗಡೆ ಲೀಕ್ ಆಗದಂತೆ ನೋಡ್ಕೊಳ್ಳಿ ಅಂತ ಹೇಳಿದಾರಂತೆ. ಸೊ ಇನ್ನು ಗ್ರಾಮ ಪಂಚಾಯಿತಿಯ ಕೆಲವರನ್ನ ವಿಚಾರಣೆಗೆ ಒಳಪಡಿಸಬಹುದಾದಂಥ ಸಾಧ್ಯತೆ ಕೂಡ ಇದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಬೆಳವಣಿಗೆಗಳಾಗ್ತಾ ಇರೋದು ನೋಡ್ತಾ ಇದ್ದೀವಿ. ಮೊಹಂತಿಯವರು ಭೇಟಿ ಕೊಟ್ಟ ನಂತರ ತನಿಖೆ ಆಂಗಲ್ಸ್ಗಳು ಚೇಂಜ್ ಆಗ್ಬೋದು, ತ್ವರಿತಗತಿಯಲ್ಲಿ ನಡೆಯುತ್ತೆ ಅನ್ನೋ ತನಿಖೆ ಅನ್ನೋದು ಪ್ರಶ್ನೆ ಕೂಡ ಇದೆ. ಹಾಗಾಗಿ ಇವತ್ತಿನ ತನಿಖೆ ಏನೇನಿದೆ, ಯಾವ್ಯಾವ ಆಂಗಲಲ್ಲಿ ತನಿಖೆ ಮಾಡಬಹುದು ಆದಿತ್ಯ?
ಆ ನೀತಿ ಹೌದು, ಈ ನೂರಾರು ಶವಹೂತ ಪ್ರಕರಣ ಇದೆಯಲ್ಲ, ಇದು ಸಾಮಾನ್ಯ ಪ್ರಕರಣ ಅಲ್ಲ. ಅಂದ್ರೆ ಇಲ್ಲಿ ಯಾವುದೇ ಒಂದು ಕ್ಲಾ ಅಂದ್ರೆ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಎಸ್ ಐ ಟಿ ತನಿಖಾ ವರದಿಯನ್ನು ಕೊಡೋವರೆಗೂ ಕೂಡ ಯಾವುದೇ ರೀತಿಯ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ದಿನೇ ದಿನೇ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಬಂಗ್ಲಗುಡ್ಡಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಅಥವಾ Dharmasthala ಗ್ರಾಮದ ಕಾಡಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯ ಬೆಳವಣಿಗೆ ಈಗ ಮತ್ತೆ ಉಲ್ಟಾ ಹೊಡೆದಿದೆ. ಮತ್ತೆ ಹೋಗಿ ಅದು ಬಂಗ್ಲಗುಡ್ಡ ಕಾಡಿಗೆ ನಿಂತಿದೆ. VittalGowda ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅದಕ್ಕೆ ಪೂರಕವಾಗಿ ಎಸ್ ಐ ಟಿ ಕಚೇರಿಯಲ್ಲಿ ಆಗ್ತಾ ಇರುವಂತ ಒಂದು ಮೆಗಾ ಡೆವಲಪ್ಮೆಂಟ್ಗಳಂತ ಹೇಳ್ಬೋದು. ಯಾಕಂದ್ರೆ ಪ್ರಣವ್ ಮೋಹಂತಿ ಅವರು ನಿನ್ನೆ ಮಾಡಿರುವಂತಹ ಸಭೆ ಒಂದು ಬಹಳ ಕ್ರೂಷಿಯಲ್ ಆದ ಸಭೆ. ಯಾಕಂದ್ರೆ ಚಿನ್ನಯ್ಯನ ಬಂಧನದ ಹಿಂದಿನ ದಿನ ಮಾಡಿದಂತಹ ಸಭೆ ಎಷ್ಟರ ಮಟ್ಟಿಗೆ ಮಹತ್ವವನ್ನು ಪಡೆದಿತ್ತು, ಆ ಬಳಿಕ ನಡೆಸಿದಂತಹ ಗಂಭೀರ ಸಭೆ ಯಾವುದು ಅಂತ ಕೇಳಿದ್ರೆ ಅದು ನಿನ್ನೆ ನಡೆದಂತ ಸಭೆ, ಒಂದು ಮ್ಯಾರಥಾನ್ ಮೀಟಿಂಗ್ ಅಂತ ಹೇಳ್ಬೋದು. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹಿಡಿದು ರಾತ್ರಿವರೆಗೂ ಕೂಡ ಬಿಟ್ಟು ಬಿಡದೆ ಮೊಹಂತಿ ಅವರು ಸಭೆಯನ್ನ ಮಾಡಿದ್ದಾರೆ, ಆ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆಯನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ವಿವಿಧ ತಂಡಗಳಾಗಿ ನಿಯೋಜನೆ ಮಾಡಲಾಗಿದೆ. ಒಂದಿಷ್ಟು ಜನ ಚಿನ್ನಯ್ಯನ ಬುರುಡೆ ಪ್ರಕರಣದ ಹಿಂದೆ ಬಿದ್ದಿದ್ದಾರೆ, ಇನ್ನೊಂದಿಷ್ಟು ಜನ ಗ್ರಾಮ ಪಂಚಾಯತ್ನ ದಾಖಲೆಗಳ ಹಿಂದೆ ಬಿದ್ದಿದ್ದಾರೆ, ಮತ್ತೊಂದಿಷ್ಟು ಜನ VittalGowda ಹಿನ್ನೆಲೆ ಏನು, ಆತ ಮಾಡಿರುವಂತಹ ಆರೋಪಗಳು ನಿಜ ಅನ್ನುವಂಥ ರೀತಿಯಲ್ಲಿದ್ದಾರೆ. ಇನ್ನು ಹೊರಗಿನ ಗ್ರೌಂಡ್ಸ್ ಅಲ್ಲಿ ಏನೆಲ್ಲ ವಿಚಾರಗಳು ನಡೀತಾ ಇದೆ, ಏನ್ ಮಾಹಿತಿ ಇದೆ, ಇದರ ಬಗ್ಗೆ ಕೂಡ ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ. ಹಾಗಾಗಿ ಇವರೆಲ್ಲರ ಸಭೆಯನ್ನ ಹಂತ ಹಂತವಾಗಿ ನಿನ್ನೆ ಪ್ರಣವ್ ಮೋಹಂತಿ ಅವರು ಬೆಳಗಿನಿಂದ ರಾತ್ರಿವರೆಗೂ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ VittalGowda ಮಾಡಿರುವಂತಹ ಒಂದು ಆರೋಪ ಬಹಳ ಗಂಭೀರವಾದ ಆರೋಪ, ಈ ಪ್ರಕರಣಕ್ಕೆ ಮತ್ತೊಂದು ತಿರುವನ್ನ ಕೊಟ್ಟಿರುವಂತಹ ಆರೋಪ. ಅದು ಬಂಗ್ಲಗುಡ್ಡ ಕಾಡಿನಲ್ಲಿ ಮತ್ತೆ ಮಾನವ ಅಸ್ಥಿಪಂಜರಗಳು ಗೋಚರವಾಗಿದೆ. ಒಂದಲ್ಲ ಎರಡಲ್ಲ, ರಾಶಿ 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 ಅಸ್ಥಿಪಂಜರಗಳು ಇದೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಆತ ಆ ನೀಡಿದ್ರು. ಹಾಗಾಗಿ ಅದರ ಕುರಿತಾಗಿಯೂ ಕೂಡ ನಿನ್ನೆ ಪ್ರಣವ್ ಮೋಹಂತಿ ಅವರು ಸಭೆಯನ್ನ ಮಾಡಿದ್ದಾರೆ. ಮತ್ತು ಇಡೀ ತನಿಖಾ ಪ್ರಕ್ರಿಯೆ ಅಂದ್ರೆ ಆ ಒಂದು ಅವಶೇಷಗಳು ಅಲ್ಲಿ ಇದೆ ಅಂತ ಏನು ಹೇಳಲಾಗ್ತಾ ಇದೆಯೋ ಅದನ್ನ ವಶಕ್ಕೆ ಪಡೆಯುವ ರೀತಿಯಲ್ಲಿ ಏನ್ ಮಾಡಬಹುದು ಮುಂದೆ. ಯಾಕಂದ್ರೆ ಇಲ್ಲಿ ಟೆಕ್ನಿಕಲ್ ಆಗಿ ಎಸ್ ಐ ಟಿಗೆ ಒಂದು ದೊಡ್ಡ ಸವಾಲು ಏನು ಅಂದ್ರೆ, ಈಗ ಜನ ಕೂಡ ಇದನ್ನ ಹೇಳ್ತಾ ಇದ್ದಾರೆ, ಅಷ್ಟು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ಅವಶೇಷಗಳು ಇದೆ, ಆದ್ರೂ ಕೂಡ ಎಸ್ ಐ ಟಿ ಯಾಕೆ ಅದನ್ನ ವಶಕ್ಕೆ ಪಡಿತಾ ಇಲ್ಲ ಅನ್ನುವಂಥ ರೀತಿಯ ಒಂದು ಆರೋಪಗಳು ಎಸ್ ಐ ಟಿಯ ಮೇಲೆ ಬರ್ತಾ ಇದೆ. ಆದ್ರೆ ಇಲ್ಲಿರುವಂತಹ ಟೆಕ್ನಿಕಲ್ ಪಾಯಿಂಟ್ ಏನು ಅಂದ್ರೆ, ಹಿಂದೆ ಈ ಚಿನ್ನಯ್ಯನ ಉಪಸ್ಥಿತಿಯಲ್ಲಿ, ಅಂದ್ರೆ ಚಿನ್ನಯ್ಯನ ಕರ್ಕೊಂಡು ಹೋಗುವಂತ ಸಂದರ್ಭ ಆ ಜಾಗದಲ್ಲಿ ಏನೇ ಸಿಕ್ಕಿದ್ರು ಕೂಡ ಅದನ್ನ ಎಸ್ ಐ ಟಿ ವಶಪಡಿಸಿಕೊಳ್ಳಬಹುದಾಗಿತ್ತು. ಯಾಕಂದ್ರೆ ಚಿನ್ನಯ್ಯನ ಆರೋಪದ ಅಡಿಯಲ್ಲಿ ಈ ಎಸ್ ಐ ಟಿ ಫಾರ್ಮ್ ಆಗಿತ್ತು. ಹಾಗಾಗಿ ಪಾಯಿಂಟ್ ನಂಬರ್ ಲೆವೆನ್ ಎ ಸಮೀಪದಲ್ಲಿ ಸಿಕ್ಕಂತ ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಂತ ಅಸ್ಥಿಪಂಜರವನ್ನ ಕೂಡ ಎಸ್ ಐ ಟಿ ವಶಕ್ಕೆ ಪಡೆದಿತ್ತು. ಆದರೆ ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಎಸ್ ಐ ಟಿ ಇಲ್ಲ. ಯಾಕಂದ್ರೆ ಚಿನ್ನಯ್ಯ ಈಗ ಜೈಲಲ್ಲಿದ್ದಾನೆ. ಆತ ಉಪ ಆತನ ಉಪಸ್ಥಿತಿ ಅಥವಾ ಆತ ತೋರಿಸಿದ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿಲ್ಲ, ಇದು VittalGowda ತೋರಿಸಿದಂತ ಜಾಗದಲ್ಲಿ ಸಿಕ್ಕಿರೋದು. ಹಾಗಾಗಿ ಇದನ್ನ ಎಸ್ ಐ ಟಿ ವಶಕ್ಕೆ ಪಡಿಬಹುದಾ? ಇದಕ್ಕೆ ಕಾನೂನಿನಲ್ಲಿ ಅವಕಾಶಗಳು ಇದೆಯಾ? ಇನ್ ಕೇಸ್ ವಶಕ್ಕೆ ಪಡೆದ್ರೆ ನಾಳಿನ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಸಂಕಷ್ಟಗಳು ಏನಾದರೂ ಎದುರಾಗುತ್ತಾ ಅನ್ನುವಂಥ ರೀತಿಯ ವಿಶ್ಲೇಷಣೆಯಲ್ಲಿ ಎಸ್ ಐ ಟಿ ತೊಡಗಿಸಿಕೊಂಡಂತಿದೆ. ಯಾಕಂದ್ರೆ ಅಲ್ಲೊಂದು ಅಸ್ಥಿಪಂಜರ ಸಿಕ್ಕಿದ್ರೆ ಇಷ್ಟೊತ್ತಿಗಾಗಲೇ ಅದು Dharmasthala ಪೊಲೀಸ್ ಠಾಣೆಯಲ್ಲಾದರೂ ಪ್ರಕರಣ ದಾಖಲಾಗಬೇಕಾಗಿತ್ತು. ಆದರೆ ಈವರೆಗೂ ಅಂತಹ ಡೆವಲಪ್ಮೆಂಟ್ ಆಗಿಲ್ಲ. ಹಾಗಾಗಿ ಎಸ್ ಐ ಟಿ ಕೂಲಂಕುಷವಾಗಿ ಇದರ ಬಗ್ಗೆ ಒಂದು ವಿಚಾರವನ್ನ ಮಾಡ್ತಾ ಇದೆ ಮತ್ತು ಆ ಒಂದು ಪ್ರದೇಶಕ್ಕೂ ಕೂಡ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರು ಆದಷ್ಟು ಬೇಗ ಅದನ್ನ ವಶಕ್ಕೆ ಪಡೆಯುವ ರೀತಿಯಲ್ಲಿ ಮತ್ತು ಯಾವುದೇ ರೀತಿಯ ಸಾಕ್ಷ್ಯಗಳು ನಾಶವಾಗದಿರುವಂಥ ರೀತಿಯಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಇವತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಬೆಳವಣಿಗೆಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ಅಲ್ಲಿ ಮಹಾಜರನ್ನ ನಡೆಸಿ ಆ ಅವಶೇಷಗಳನ್ನ ವಶಕ್ಕೆ ಪಡಿಬೇಕು ಅಂದ್ರೆ ಅರಣ್ಯ ಇಲಾಖೆ ಬೇಕಾಗುತ್ತೆ, ಕಂದಾಯ ಇಲಾಖೆ ಬೇಕಾಗುತ್ತೆ, ಆ ತಹಶೀಲ್ದಾರ್ ಅವರ ಉಪಸ್ಥಿತಿ ಇರಬೇಕಾಗುತ್ತೆ. ಹಾಗಾಗಿ ಈಗಾಗಲೇ ಎಸ್ ಐ ಟಿ ಕಚೇರಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಸೊ ಇವತ್ತೇನಾದ್ರೂ ಮೇಜರ್ ಡೆವಲಪ್ಮೆಂಟ್ ಆಗುವ ಆಗುತ್ತಾ ಅನ್ನುವಂಥ ರೀತಿಯ ಕುತೂಹಲಗಳು ಕೂಡ ಇದೆ. ಇನ್ ಕೇಸ್ ಮತ್ತೆ ಅಲ್ಲಿ ಹೋಗಿ ಬುರುಡೆ ಶೋಧವನ್ನ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದರ ಜೊತೆಗೆ ಗಿರೀಶ್ ಮಟ್ಟಣ್ಣನವರ್ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೊಟ್ಟಿರುವಂತಹ ಒಂದು ದೂರು, ಅಂದ್ರೆ ಈ ಶವ ವಿಲೇವಾರಿ ವಿಚಾರದಲ್ಲಿ ಬಹಳಷ್ಟು ಅಕ್ರಮಗಳು ನಡೆದಿದೆ, ದಾಖಲೆಗಳನ್ನ ಫೋರ್ಜರಿ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ಮಾಡಿ ಬಹಳಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಬಂದವರು ಎಸ್ ಐ ಟಿ ಕಚೇರಿ ಕೊಟ್ಟಿದ್ರು. ಹಾಗಾಗಿ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ ಪರಿಶೀಲನೆ ಮಾಡಿ ಅನ್ನುವಂಥ ರೀತಿಯಲ್ಲಿ ಖಡಕ್ ಸೂಚನೆಯನ್ನ ಪ್ರಣವ್ ಮೋಹಂತಿ ಅವರು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಮತ್ತು ಈ ದಾಖಲೆಗಳ ಫೋರ್ಜರಿಗೆ ಸಂಬಂಧಪಟ್ಟ ಹಾಗೆ ಆ ಸಂಬಂಧಪಟ್ಟಂತ ಇಲಾಖೆಗೆ ಅದರ ಸತ್ಯಾಸತ್ಯತೆಯನ್ನ ಹೊರಹಾಕುವಂತ ಇಲಾಖೆಗೆ ಈಗಾಗಲೇ ಅದನ್ನ ರವಾನೆ ಮಾಡಲಾಗಿದೆ, ಇಲ್ಲೇನಾದ್ರೂ ಫೋರ್ಜರಿಗಳು ಆಗಿದೆಯಾ ಅಂತ. ಮತ್ತು ಚಿನ್ನಯ್ಯ ಏನು ಆರೋಪ ಮಾಡಿದ್ದ ನೈನ್ಟೀನ್ ನೈನ್ಟಿ ಫೈವ್ ಇಂದ ಟೂ ತೌಸಂಡ್ ಫೋರ್ಟೀನ್ ವರೆಗೂ ಇಲ್ಲಿ ಅಕ್ರಮಗಳು ನಡೆದಿದೆ, ಅನಾಥ ಅಂದ್ರೆ ಅಪರಿಚಿತ ಶವಗಳನ್ನ ಕಾನೂನು ಬಾಹಿರವಾಗಿ ಹೂತು ಹಾಕಲಾಗಿದೆ, ಬೇರೆ ಬೇರೆ ರೀತಿಯ ಗಂಭೀರ ಆರೋಪಗಳನ್ನ ಆತ ಮಾಡಿದ್ದ. ಆದ್ರೆ ಎಸ್ ಐ ಟಿ ಈಗ ಕೇವಲ ನೈನ್ಟೀನ್ ನೈನ್ಟಿ ಫೈವ್ ಮಾತ್ರ ಅಲ್ಲ, ಈ ಹಿಂದೆ ಅಂದ್ರೆ ನೈನ್ಟೀನ್ ಏಯ್ಟಿ ಸೆವೆನ್ ಇಂದ ಹಿಡಿದು ರೀಸೆಂಟ್ ಅಂದ್ರೆ ಪ್ರೆಸೆಂಟ್ ವರೆಗೂ ಕೂಡ ಏನೆಲ್ಲ ದಾಖಲೆಗಳು ಇದೆಯೋ ಒಂದನ್ನು ಬಿಡದೆ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಗ್ರಾಮ ಪಂಚಾಯತ್ ಅವರಿಗೆ ಬುಲಾವು ನೀಡ್ತಾ ಇದ್ದಾರೆ, ಅವರನ್ನ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಮಾಜಿ ಪಿ ಡಿ ಒ ಆಗಿರಬಹುದು, ಮಾಜಿ ಕಾರ್ಯದರ್ಶಿಗಳು ಯಾರೆಲ್ಲ ಇದ್ದಾರೋ ಅವರೆಲ್ಲರನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಒಟ್ಟು ಮೂರು ಹಂತದಲ್ಲಿ ಈ ದಾಖಲೆ ಪರಿಶೀಲನೆಗಳನ್ನ ಎಸ್ ಐ ಟಿ ಮಾಡ್ತಾ ಇದೆ. ಯು ಡಿ ಆರ್ ಪ್ರಕರಣಗಳಾಗಿರ್ಬೋದು, ಪೋಸ್ಟ್ ಮಾರ್ಟಮ್ ಪ್ರಕರಣಗಳಾಗಿರ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ದಾಖಲೆಗಳು ಇದೆಯೋ ಶವ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಅದೆಲ್ಲವನ್ನ ಕೂಡ ಕೂಲಂಕುಷವಾಗಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರಿನ ವಿಚಾರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸತ್ಯಾಸತ್ಯತೆ ಏನು ಅನ್ನೋದನ್ನ ತನಿಖೆ ಮಾಡಿ ಮತ್ತು ಮಾಹಿತಿಯನ್ನ ಬಹಳ ಗೌಪ್ಯವಾಗಿ ಇಡಿ. ತನಿಖೆಯ ವಿಚಾರಗಳು ಏನಿದೆಯೋ, ಮುಂದಿನ ನಿರ್ಧಾರಗಳು ಏನಿದೆಯೋ ಅದು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಹೋಗಬಾರ್ದು ಅನ್ನುವಂಥ ಸೂಚನೆಯನ್ನ ಕೂಡ ಕೆಳ ಹಂತದ ಅಧಿಕಾರಿಗಳಿಗೆ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.